ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ಜಮ್ಮು ಕಾಶ್ಮೀರದ ಸಾಂಬಾ ಸೆಕ್ಟರ್ ನಲ್ಲಿ 7 ಉಗ್ರರ ಹತ್ಯೆ ಆಗಿದೆ. ಭಾರತೀಯ ಸೇನೆ ಕೂಡ ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನ ಕೊಡ್ತಾ ಇದೆ. ಸಾಂಬಾ ಸೆಕ್ಟರ್ ನಲ್ಲಿ 7 ಭಯೋತ್ಪಾದಕರನ್ನ ಬಿಎಸ್ಎಫ್ ಹತ್ಯೆಗೈದಿರುವಂತದ್ದು. ಭಾರತದೊಳಗೆ ನುಸುಳಲು ಯತ್ನಿಸಿದ್ದ 7 ಉಗ್ರರನ್ನ ಹತ್ಯೆ ಮಾಡಿದೆ. ಪಾಕಿಸ್ತಾನದ ಕಡೆಯಿಂದ ನಿರಂತರವಾಗಿ ಏನು ಗುಂಡಿನ ದಾಳಿ ಆಗ್ತಾ ಇದೆ, ಇದರಿಂದ ಲಾಭವನ್ನ ಪಡೆದುಕೊಂಡು ಭಾರತದೊಳಗೆ ನುಸುಳಲು ಯತ್ನವನ್ನ ಮಾಡಿದಂತ 7 ಭಯೋತ್ಪಾದಕರನ್ನ, ಉಗ್ರರನ್ನ ಸಾಂಬಾ ಸೆಕ್ಟರ್ ನಲ್ಲಿ ಬಿಎಸ್ಎಫ್ ಹತ್ಯೆಯನ್ನ ಮಾಡಿರುವಂತದ್ದು. ಪಾಕಿಸ್ತಾನಕ್ಕೆ, ಉಗ್ರರಿಗೆ ಭಾರತೀಯ ಸೇನೆ ತಕ್ಕ ಉತ್ತರವನ್ನ ಕೊಡ್ತಾ ಇದೆ, ತಕ್ಕ ಪಾಠವನ್ನ ಕಲಿಸ್ತಾ ಇದೆ. ಆದ್ರೂ ಕೂಡ ಪಾಕಿಸ್ತಾನ ತನ್ನ ನರಿ ಬುದ್ಧಿಯನ್ನ ಬಿಡ್ತಾ ಇಲ್ಲ, ತನ್ನ ಬುದ್ಧಿಯನ್ನ ಮುಂದುವರಿಸಿರುವಂತದ್ದು. ಈಗ ಭಯೋತ್ಪಾದಕರನ್ನ ಕೂಡ ಹತ್ಯೆ ಮಾಡಿದೆ. ಜೊತೆಗೆ ಭಾರತೀಯ ಸೇನೆ ಎಲ್ಲಾ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನ ಕೂಡ ಕೈಗೊಂಡು ಮುಂದುವರಿತಾ ಇರುವಂತದ್ದು. ಯಾಕೆ ಅಂತ ಅಂದ್ರೆ ಈಗಾಗಲೇ ಯುದ್ಧ ಶುರುವಾಗಿದೆ ಅಂತ ಹೇಳ್ಬೋದು. ಯಾವಾಗ ಬೇಕಾದ್ರೂ ಕೂಡ, ಹೇಗೆ ಬೇಕಾದ್ರೂ ಕೂಡ ಪಾಕಿಸ್ತಾನ ದಾಳಿ ಮಾಡ್ಬೋದು. ಆದ್ರೆ ಪಾಕಿಸ್ತಾನ ನಮ್ಮ ಸೈನಿಕರ ಜೊತೆ ಹೋರಾಡಕ್ಕೆ ಸಿದ್ಧ ಇಲ್ಲ. ನಾಗರಿಕರನ್ನ ಗುರಿಯಾಗಿಸಿಕೊಂಡು ಅದು ತನ್ನ ಕಪಿಚೇಷ್ಟೆಯನ್ನ ಮುಂದುವರಿಸಿದೆ, ನಾಗರಿಕರ ಜೀವವನ್ನ ತೆಗಿಲಿಕ್ಕೆ ಮುಂದಾಗಿರುವಂತದ್ದು. ಸೊ ಇದಕ್ಕೂ ಕೂಡ ನಮ್ಮ ಭಾರತೀಯ ಸೇನೆ ತಕ್ಕ ಉತ್ತರವನ್ನ ಕೊಟ್ಟಿದೆ. ಏನು ಡ್ರೋನ್ಗಳು ಬರ್ತಾ ಇದೆ ಅಥವಾ ಕ್ಷಿಪಣಿಗಳು ಏನ್ ಬರ್ತಾ ಇದೆ ಅದೆಲ್ಲವನ್ನ ಕೂಡ ಹೊಡೆದುರುಳಿಸ್ತಾ ಇದೆ. ಯಾವುದೇ ರೀತಿಯ ಹಾನಿಯಾಗದಂತೆ ನಮ್ಮ ಭಾರತೀಯ ಸೇನೆ ಮುಂಜಾಗ್ರತಾ ಕ್ರಮವನ್ನ ಕೂಡ ಕೈಗೊಂಡಿದೆ. ಏನೋ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ನ್ಯೂಸ್ ಡೆಸ್ಕ್ ಇಂದ ವೀರೇಶ್ ವೀರಪ್ಪ ಜಾಯ್ನ್ ಆಗಿದ್ದಾರೆ. ವೀರೇಶ್ ವೀರಪ್ಪ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಆರಂಭವಾಗಿದೆ ಅಂತ ಹೇಳ್ಬೋದು. ಆದ್ರೂ ಕೂಡ ಪಾಕಿಸ್ತಾನ ತನ್ನ ಕಪಿಚೇಷ್ಟೆಯನ್ನ ಬಿಡ್ತಾ ಇಲ್ಲ, ನಾಗರಿಕರನ್ನೇ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಾ ಇದೆ. ಏನ್ ನಡೀತಾ ಇದೆ, ಪಾಕ್ ಮೈಂಡ್ ಅಲ್ಲಿ ಏನ್ ಓಡ್ತಾ ಇರ್ಬೋದು ಅಂತ?
ಎಸ್ ರಚನಾ, ಇದೊಂದು ನೀವು ಹೇಳಿದಾಗೆ ಕಪಿ ಚೇಷ್ಟೆಯೂ ಹೌದು, ಹಾಗೆ ತಿನ್ನೋ ಕನ್ನ ಇಲ್ಲ ಜುಟ್ಟಿಗೆ ಮಲ್ಲಿಗೆ ಹೂವು ಅನ್ನುವಂತಹ ಗಾದೆಗೆ ಬಹುಶಃ ಪಾಕಿಸ್ತಾನ ಹೇಳು ಮಾಡಿಸಿದಂತಹ ದೇಶ ಅನ್ನೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಹಾಗೆ ಇನ್ನು ನಮ್ಮ ಆರ್ಮಿ ಕಡೆ ಯೋಚನೆ ಮಾಡೋದಾದ್ರೆ, army ready for the Operation Sindoor 2.0, second attack possibility is there ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ ಬೇಸಿಂದ. ಇನ್ನು ಉಗ್ರರ ನೆಲೆಯಾಗಿರುವಂತಹ ಪಾಕಿಸ್ತಾನವನ್ನ ವಿಶ್ವದ ಮುಂದೆ ಮತ್ತಷ್ಟು ಬೆತ್ತಲು ಮಾಡಬೇಕಾಗುವಂತಹ ತೀರ್ಮಾನವನ್ನ ಭಾರತ ತೆಗೆದುಕೊಂಡಿದೆ. ಯಾವುದೇ ಕ್ಷಣದಲ್ಲಿ ಎರಡನೇ ಬಾರಿ ದಾಳಿ ನಡೆಸಲು ಸಜ್ಜಾಗಿದೆ ಅನ್ನುವಂತಹ ಮಾಹಿತಿ ಮಿಲಿಟರಿ ಬೇಸ್ಗಳಿಂದ ಲಭ್ಯವಾಗ್ತಾ ಇದೆ. ಈಡನ್ಸ್ ನ್ಯೂಸ್ಗೆ ಈಗಲೂ ಸೇನಾಪಡೆಗೆ ಮುಕ್ತ ಸ್ವಾತಂತ್ರ್ಯ ನೀಡಿರುವಂತಹ ಕೇಂದ್ರ ಸರ್ಕಾರ ದಾಳಿ ನಡೆಸುವಂತಹ ಸಮಯ, ದಿನಾಂಕ, ಸ್ಥಳವನ್ನ ನೀವೇ ಆಯ್ಕೆ ಮಾಡಿಕೊಂಡು ಮುನ್ನುಗ್ಗಿ ಅನ್ನುವಂತಹ ಬೇಷರತ್ ಆರ್ಡರ್ ಅನ್ನ ಇಶ್ಯೂ ಮಾಡಿದೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇದು ಹೊಸ ಭಾರತ, ಇದು ಹೊಸ ಭಾರತ. ಭಾರತ ಭವಿಷ್ಯದ ವಿಚಾರವಾಗಿ ಯೋಚನೆ ಮಾಡುವಂತಹ ನಿಟ್ಟಿನಲ್ಲಿ ಶಾಂತಿ ಸೌಹಾರ್ದತೆಯುತವಾದಂತಹ ರಾಷ್ಟ್ರ ಅನ್ನುವಂತಹ ಹೇಳಿಕೆಯ ಮೇಲೆ ಇದ್ದಂತಹ ದೇಶ ಇದ್ದಕ್ಕಿದ್ದ ಹಾಗೆ ಕ್ರಾಂತಿಗೆ ಹಮ್ಮುರಬಿ ಕಾಲದ ಒಂದು ಅದ್ಭುತವಾದಂತಹ ಭಾಷ್ಯ ಇದೆ, ಗೊತ್ತೇ ಇದೆ ಎಲ್ರಿಗೂ ಇದು ಅಂತ ಭಾವಿಸ್ತೀನಿ ನಾನು. ರಕ್ತಕ್ಕೆ ರಕ್ತ, ಮುಯಿಗೆ ಮುಯಿ. ಇದು ಹೊಸ ಭಾರತ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ರಾಷ್ಟ್ರ ಇದೀಗ ರಾಷ್ಟ್ರದಲ್ಲಿ ನಮ್ಮ ತಾಕತ್ ಹೇಗಿದೆ, ಮಿಲಿಟರಿ ಇಟ್ಟಿರುವಂತಹದ್ದು ಕೇವಲ ಸೆಲ್ಯೂಟ್ ಮಾಡಿಸ್ಕೊಳ್ಳಿಕ್ ಮಾತ್ರ ಅಲ್ಲ, ವಾಘಾ ಬಾರ್ಡರ್ ಅಲ್ಲಿ ಮಾರ್ಚ್ ಮಾಡ್ಲಿಕ್ ಮಾತ್ರ ಅಲ್ಲ ಅನ್ನುವಂತಹ ಮಾಹಿತಿ ಈಗ ಇಡೀ ವಿಶ್ವಕ್ಕೆ ಭಾರತ ಸಾರ್ತಾ ಇದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಎಸ್ಪೆಷಲಿ ಅಭಿ ಅಭಿ ಪಿಕ್ಚರ್ ಬಾಕಿ ಹೈ ಅನ್ನುವಂತಹ ಲೈನ್ ಏನಿದೆಯಲ್ಲ, ಜೈಶಂಕರ್ ಅವ್ರು ಕೊಡ್ತಾ ಇರುವಂತಹ ಲೈನ್, ಆ ಲೈನ್ ಕೇಳಿಸ್ಕೊಳ್ಳಿಕ್ಕೆ ಒಂದು ಮುದ. ಯಾಕೆಂತಂದ್ರೆ ನಮ್ಮ ಭಾರತದ ಮೇಲೆ ಅತ್ಯಾಚಾರಗಳು ನಡೀತಾ ಇರುವಂತಹದ್ದು ಅಷ್ಟಿಷ್ಟಲ್ಲ ಅನ್ನುವಂತಹ ಬೊಬ್ಬೆಗಳು ಕೇಳ ಬರ್ತಾನೆ ಇತ್ತು, ಕೇಳಿಸ್ಕತಾನೆ ಇದ್ವು ನಾವು. ಆ ಕಡೆ ನಮ್ಮ ಹೋಟೆಲ್ಗಳ ಮೇಲೆ ದಾಳಿ ನಡೀತಾ ಇತ್ತು, ಈ ಕಡೆ ನಾಗರಿಕ ವಲಯಗಳ ಮೇಲೆ ದಾಳಿ ನಡೀತಾ ಇತ್ತು. ಅದಾದ ನಂತರ ಪೂಂಚ್ನಲ್ಲೂ ಒಂದಷ್ಟು ದಾಳಿಗಳಾಗಿತ್ತು. ಈ ಕಡೆ ಪುಲ್ವಾಮಾ ಅಟ್ಯಾಕ್ ನಲ್ಲಿ ಆಗಿದ್ದಂತಹ ಹಾನಿ ಆಗಿರಬಹುದು. ಇದೆಲ್ಲದಕ್ಕೂ ಮಡುಗಟ್ಟಿದಂತಹ ವಾತಾವರಣದಲ್ಲಿ ಇದ್ದಂತಹ ಭಾರತೀಯ ಸೈನಿಕರು ಇದೀಗ ಕೆಚ್ಚೆದೆಯ ವೀರರಂತೆ ಪಾಕಿಸ್ತಾನದ ಮೇಲೆ ಒಂದು ರೀತಿಯಾದಂತಹ ದಿವಾಳಿ, ಪಾಕಿಸ್ತಾನ ದಿವಾಳಿಯಾಗಿದೆ. ಭಾರತದಲ್ಲಿ ದೀಪಾವಳಿ ಹಬ್ಬ ಆಚರಣೆಗೆ ಇನ್ನೇನು ಕ್ಷಣಗಣನೆ ಪ್ರಾರಂಭ ಆಗಿದೆ ಅಂತ ಹೇಳಿದ್ರೆ, ಅಂದ್ರೆ 2.0 ಬಗ್ಗೆ ಮಾತನಾಡ್ತಾ ಇದ್ದೀನಿ ನಾನು. ಪ್ರಧಾನಿ ಮಾತಿಗೆ ಧ್ವನಿಗೂಡಿಸಿರುವಂತಹ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರು ಕೂಡ ಇಂತಹದ್ದೇ ಮಾತುಗಳನ್ನ ಆಡ್ತಾ ಇದ್ರು, ಪಾಕಿಸ್ತಾನ ನಮ್ಮ ದೇಶದ ಮೇಲೆ ದಾಳಿ ನಡೆಸುವಂತಹ ದುಸ್ಸಾಹಸ ಮಾಡಿದ್ರೆ ಅದಕ್ಕೆ ಭಾರಿ ಬೆಲೆಯನ್ನು ತೆರಬೇಕಾಗ್ತದೆ ಎನ್ನುವಂತಹ ಮಾಹಿತಿಯನ್ನು ಕೂಡ ಕೊಟ್ಟಿತ್ತು.
ಅದೇ ಬಾರಿ ಅಂದ್ರೆ ಬಾರಿ ಬಾರಿ ಯಾವುದೇ ವಿಷಯಗಳು ನಡೆದ್ರೂ ಕೂಡ ನಮ್ಮ ಮೇಲೆ ಇದ್ದಂತಹ ಒಂದು ಕಪಿಚೇಷ್ಟೆ ಬುದ್ಧಿ ಏನಪ್ಪಾ ಪಾಕಿಸ್ತಾನದ್ದು ಅಂತ ಹೇಳಿದ್ರೆ, ನಾವು ಏನು ಮಾಡಿದ್ರು ತಪ್ಪು, ಅವ್ರು ಏನು ಮಾಡಿದ್ರು ಸರಿ ಅನ್ನುವಂತಹ ನಿಟ್ಟಿನಲ್ಲಿ ವರ್ತಿಸ್ತಾ ಇತ್ತು ಭಾರತ. ಅಥವಾ ಭಾರತದ ಮೇಲೆ ಪಾಕಿಸ್ತಾನ ಅಂತಹ ನಿಟ್ಟಿನಲ್ಲಿ ಒಂದು ರೀತಿಯಾದಂತಹ ದಾಷ್ಟ್ಯತೆಯನ್ನ ಮೆರಿತಾ ಇತ್ತು. ಈಗ ಪಾಪಿ ಪಾಕಿಸ್ತಾನಿಗಳು ಜಮ್ಮು ಮತ್ತು ಕಾಶ್ಮೀರದ ಪೂಂಚ್ ಜಿಲ್ಲೆಯಲ್ಲಿ ತನ್ನ ಹೇಡಿತನ ಮತ್ತು ಅಮಾನವೀಯತೆಯನ್ನ ಈಗಲೂ ಕೂಡ ಪ್ರದರ್ಶನ ಮಾಡ್ತಾ ಇರುವಂತಹದ್ದು ನಮ್ಮನ್ನ ಕೆರಳಿಸಿದೆ ಅಂತ ಹೇಳಿದ್ರೆ ರಚನಾ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಕಾಶ್ಮೀರವನ್ನ ವಶಪಡಿಸಿಕೊಳ್ಳುವಂತಹ ದುಷ್ಟ ಕನಸುಗಳನ್ನು ಹೊಂದಿರುವಂತಹ ಪಾಕಿಸ್ತಾನಿಗಳು ಕಾಶ್ಮೀರಿಗಳನ್ನ ಕೊಲ್ತಾ ಇದ್ರು. ಎಸ್ಪೆಷಲಿ ಕಾಶ್ಮೀರಿ ಪಂಡಿತ್ ಮೇಲೆ ಆಗಿದ್ದಂತಹ ಅತ್ಯಾಚಾರ, ಅನಾಚಾರ ನಿಮಗೆ ಗೊತ್ತೇ ಇದೆ. ಫೈಲ್ ಅನ್ನುವಂತಹ ಸಿನಿಮಾ ನೋಡಿದಂತಹ ಜನಕ್ಕೆ ಕಣ್ಣಲ್ಲಿ ನೀರು ಹಾಕ್ತಾ ಹೊರಗಡೆ ಬಂದಿದ್ದಂತಹ ಜನ ಯಾರು ಇಲ್ಲ. ಇದನ್ನ ಭಾರತ ಸಹಿಸೋದಿಲ್ಲ. ಹೀಗೆ ಮುಂದುವರೆದ್ರೆ ಮತ್ತಷ್ಟು ಭಯಾನಕತೆಯಿಂದ ಎದುರಿಸಬೇಕಾಗ್ತದೆ. ಭಾರತ ಕಟುವಾಗಿ ಎಚ್ಚರಿಕೆ ನೀಡಿದೆ. ಕರಾವಳಿ ಕಾವಲು ಪಡೆಯಿಂದ ಕಟ್ಟೆಚ್ಚರವನ್ನ ಕೂಡ ಇದೀಗ ಭಾರತ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ. ಹಾಗೆ ಅರೆಸೇನಾ ತುಕಡಿಗಳ ಮೇಲೆಯೂ ಕೂಡ ಅಮಿತ್ ಶಾ ಅವರು ಒಂದು ರೀತಿಯಾದಂತಹ ಆರ್ಡರ್ ಅನ್ನು ಹೊರಡಿಸಿರುವಂತಹದ್ದು, ನೀವು ಕಟ್ಟೆಚ್ಚರವಾಗಿರಿ, ನಿಮ್ಮ ಮೇಲೆ ಇಲ್ಲಿ ಸ್ಥಳೀಯ ಭಯೋತ್ಪಾದಕರೇನಾದ್ರೂ ತಮ್ಮ ಚೇಷ್ಟೆ ತೋರಿಸಿದ್ರೆ ನೀವು ಅವರಿಗೂ ಕೂಡ ಅಲ್ಲಿ ಉತ್ತರ ಕೊಡಿ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿರುವಂತಹದ್ದು. ಭಾರತೀಯ ಸೇನೆಯು ಪಾಕಿಸ್ತಾನದ ಉಗ್ರ ನೆಲೆಗಳ ಮೇಲೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ನಡೆಸ್ತಾ ಇದ್ದಂತೆ ದೇಶಾದ್ಯಂತ ಸಂಚಲನ ಮೂಡಿಸಿದೆ. ಕೇಂದ್ರದ ಕೋಸ್ಟ್ ಗಾರ್ಡ್, ಪೊಲೀಸ್ ಹಾಗೂ ಇತರ ಪಡೆಗಳನ್ನ ಸನ್ನದ್ಧರಾಗಿರುವಂತಹ ಕೇಂದ್ರ ಸರ್ಕಾರ ಎಲ್ಲಾ ರಾಜ್ಯಗಳಿಗೆ ನಿರ್ದೇಶನ ಕೂಡ ಕೊಟ್ಟಿದೆ. ಸಾಮಾನ್ಯವಾಗಿ ಯುದ್ಧ ಸನ್ನಿವೇಶಗಳಲ್ಲಿ ಭೂಮಾರ್ಗ, ವಾಯುಮಾರ್ಗ, ಜಲಮಾರ್ಗಗಳ ಮೂಲಕ ದಾಳಿ ನಡೆಸುವಂತಹ ಸಾಧ್ಯತೆ ಇರುವಂತಹ ಹಿನ್ನೆಲೆಯಲ್ಲಿ ದೇಶದ ಕರಾವಳಿ ಭಾಗದಲ್ಲಿ ವಿಶೇಷ ಕಟ್ಟೆಚ್ಚರವನ್ನ ಕೂಡ ವಹಿಸಲಾಗಿದೆ. ರಚನಾ, ಅರಬ್ಬಿ ಸಮುದ್ರದಲ್ಲಿ, ಎಸ್ಪೆಷಲಿ ಅರಬ್ಬಿ ಸಮುದ್ರದಲ್ಲಿ ತೀವ್ರ ನಿಗಾ ವಹಿಸಿರುವಂತಹ ಕರಾವಳಿ ಕಾವಲು ಪಡೆ ಪೊಲೀಸರು ಬಂದರ್ ತೀರದಲ್ಲಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಸಮುದ್ರ ಮಾರ್ಗದ ಮೀನುಗಾರರ ಬೋಟ್ಗಳ ಮೇಲೆ ಮೀನುಗಾರರ ತಪಾಸಣೆ ಮಾಡಲಾಗ್ತಾ ಇದೆ, ದಾಖಲಾತಿಗಳನ್ನ ಪರಿಶೀಲನೆ ಮಾಡಲಾಗ್ತಾ ಇದೆ, ತಪಾಸಣೆ ಮಾಡಲಾಗ್ತಾ ಇದೆ. ಅಷ್ಟೇ ಅಲ್ಲದೆ ಮೀನುಗಾರರ ವಿಚಾರಣೆಯನ್ನ ಕೂಡ ನಡೆಸ್ತಾ ಇರುವಂತಹ ಪೊಲೀಸರು ಅನುಮಾನಾಸ್ಪದ ಬೋಟ್ಗಳ ಮೇಲೆ ತೀವ್ರ ನಿಗಾವನ್ನು ವಹಿಸಿದ್ದಾರೆ. ಅರಬ್ಬಿ ಸಮುದ್ರದಲ್ಲಿ ತೀವ್ರ ನಿಗಾ ವಹಿಸಿರುವಂತಹ ಕರಾವಳಿ ಕಾವಲು ಪಡೆ ಎಷ್ಟು ಮಟ್ಟಿಗೆ ಮುನ್ನುಗ್ತಾ ಇದೆ ಅಂತ ಹೇಳಿದ್ರೆ, ಕಡಲಿನಲ್ಲಿ ಗಸ್ತು ಹೆಚ್ಚಿಸದೆ. ಭಾರತ ಒಂದು ನಿಮ್ಗೆ ಇದೊಂದು ಎಕ್ಸ್ಟ್ರಾ ಪಾಯಿಂಟ್ ಅನ್ನ ಕೊಡ್ತೀನಿ ರಚನಾ. ನಮ್ಮಲ್ಲಿ ಬ್ಲೂ ಸಿ ಅನ್ನುವಂತಹ ಒಂದು ಕಾನೂನಿದೆ. ನೀಲಿ ಸಮುದ್ರದ ಕಾನೂನು ಕಟ್ಟಳೆ ಅಂತ ಕರಿತೇವೆ ನಾವು. ಒಂದು ಗಸ್ತು 2 ಪೆಟ್ರೋಲಿಯಂ, 3 ಗಸ್ತು 4 ಪೆಟ್ರೋಲಿಯಂ. ಇದು ಸಹಜವಾಗಿ ನಡೀತಾ ಇದ್ದಂತಹ ಪ್ರಕ್ರಿಯೆ. ಆದ್ರೆ 2.0 ಯಾವ ರೀತಿ ಇರಬಹುದು ಅನ್ನೋದಕ್ಕೆ ನಿಮಗೆ ಒಂದು ಸಾಲಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ನೀನು ನನ್ನ ಮನೆ ಬಾಗಿಲಿಗೆ ಬರೋ ಪ್ರಯತ್ನ ಮಾಡಿದ್ರೇನೆ ಸಾಕು, ನಿನ್ ಮನೆ ಒಳಗಡೆ ಬಾಂಬ್ ಸಿಡಿಯುತ್ತೆ.
ನೀನ್ ನನ್ನ ಮನೆ ಗೇಟಿಗೆ ಬಂದ್ರೆ ಸಾಕು, ನಿನ್ ಮನೆ ಹಾಲು, ಹೊರಾಂಡ, ದೇವ್ರ ಮನೆ ಎಲ್ಲವೂ ನಶಿಸಿ ಹೋಗ್ತದೆ ಅನ್ನುವಂತಹ ಕಟ್ಟೆಚ್ಚರಿಕೆಯ 2.0 ಸಿದ್ಧವಾಗಿದೆ ರಚನಾ. ಇನ್ನು ಗಸ್ತು ಹಡಗು ಆಗಿರುವಂತಹ ವರಹ ಆಗಿರ್ಬಹುದು, ಸಕ್ಷಮ ಆಗಿರಬಹುದು. ನಿಮ್ಗೆ ಗೊತ್ತಿದೆ ವರಹ ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಅನ್ನುವಂತಹದ್ದು. ಸಕ್ಷಮ ಅಂತ ಒಂದು ಇದೆ. ಹಾಗೆ soft patrol vessel ಅಂತ ಹೇಳಿ, I am not wrong, vessel ಅಂತ ಹೇಳಿ ಒಂದು ಬೋಟ್ ಇದೆ ನಮ್ಮ ಹತ್ರ. ಪ್ರಮಾರ್ತಿ ಅಂತ ಕೂಡ ಕರಿತೇವೆ ಅದನ್ನ. ಇದು ಸಾವಿತ್ರಿಬಾಯಿ ಫುಲೆ ಅವರ ಹೆಸರಿನಲ್ಲಿ ಈ ಬೋಟ್ಗಳನ್ನ ಮಾಡಲಾಗಿತ್ತು. ಯಾವುದೇ ಸನ್ನಿವೇಶಗಳನ್ನ ಎದುರಿಸಲು ಸನ್ನದ್ಧವಾಗಿರುವಂತಹ ಬೋಟ್ಗಳಿವು, ಜಲಾಂತರ್ಗಾಮಿ ಬೋಟುಗಳು, ಹಾಗೆ ಸಮುದ್ರದ ಮೇಲೆ ತೇಲುವಂತಹ ಬೋಟುಗಳು. ಈ ಎರಡು ಬೋಟುಗಳು ಸನ್ನದ್ಧವಾಗಿ ನಿಂತಿದ್ದಾವೆ. ಹಾಗೆ ಅಕ್ರಮ ಪ್ರವೇಶಕ್ಕೆ ತಡೆ ಹಾಗೂ ಮೀನುಗಾರರು, ನಾಗರಿಕರ ರಕ್ಷಣೆಗೆ ಕ್ಷಿಪ್ರ ಕಾರ್ಯಾಚರಣೆಗಳನ್ನ ಮಾಡಲು ಕೂಡ ಸೇನೆ ಸಿದ್ಧವಾಗಿರುವಂತಹದ್ದು. ಭಾರತದ ಸೀಮಾರೇಖೆಯೊಳಗೆ ಯಾವುದೇ ಹಡಗು ಅಕ್ರಮ ಪ್ರವೇಶ ಮಾಡದಂತೆ ಅಥವಾ ಅನಾಮಿಕ ಹಡಗುಗಳು ಸುತ್ತಾಟ ನಡೆಸಿದ್ರೆ ಕ್ಷಿಪ್ರ ಕಾರ್ಯಾಚರಣೆ ನಡೆಸಲು ಕೂಡ ಸೂಚನೆಯನ್ನು ಕೊಡಲಾಗಿದೆಯಂತೆ. ಯುದ್ಧ ನಡೆದ್ರೆ ಅಥವಾ ಪಾಕಿಸ್ತಾನ ದಾಳಿ ನಡೆಸಿದ್ರೆ ಯಾವ ರೀತಿ ಪಡೆಗಳು ಕಾರ್ಯನಿರ್ವಹಿಸಬೇಕು ಎಂಬ ನಿಟ್ಟಿನಲ್ಲಿ SOP ತಯಾರಿಸಲಾಗಿರುವಂತಹ ಸೂಚನೆಗಳು ಲಭ್ಯವಾಗಿದೆ. ಈ SOP ಇದೆಯಲ್ಲ ರಚನಾ, ಅದರ ಮೇಲೆ ನಾನು ಹೇಳಿದ್ದು ಇದೊಂದು 2.0 ಸಿದ್ಧ ಆಗಿದೆ, ಅಣುಕುಪೇಟೆ ಕೂಡ ಕೊಡಲಾಗಿದೆ, ಜನರಲ್ಲಿ ಜಾಗೃತಿ ಕೂಡ ಮೂಡಿಸಲಾಗ್ತಾ ಇದೆ. ಹಾಗಾಗಿ ನಾನು ಹೇಳಿದ್ದು army ready for the operation Sindoor 2.0, second attack possible at any moment ಅನ್ನುವಂತಹ ಸಾಲನ್ನ ನಾನು ಹೇಳಲಿಕ್ಕೆ ಇದೇ ಕಾರಣ.
ಖಂಡಿತ ವೀರಪ್ಪ, ಇನ್ನೊಂದು ವಿಚಾರ ಏನು ಅಂತ ಅಂದ್ರೆ, ಈಗ ಏನು ಆಪರೇಷನ್ ಸಿಂಧೂರ ಅನ್ನೋದು ಆರಂಭವಾಯ್ತು, ತದನಂತರ ನಮ್ಮ ಏನು ವಿದೇಶಾಂಗ ಕಾರ್ಯದರ್ಶಿಯವರು ಕೂಡ ಒಂದಷ್ಟು ಪ್ರೆಸ್ ಮೀಟ್ ಅನ್ನ ಮಾಡಿ ಒಂದಷ್ಟು ಮಾಹಿತಿಗಳನ್ನ ಕೊಟ್ಟಿರುವಂತದ್ದು.
ಭಾರತ ಬದಲಾಗಿದೆ.
ಜೊತೆಗೆ ಅವರ ಜೊತೆ ಕರ್ನಲ್ ಸೋಫಿಯಾ ಖುರೇಶಿ ಅವರು ಇರ್ಬೋದು, ವ್ಯೋಮಿಕಾ ಸಿಂಗ್ ಇರ್ಬೋದು. ಇದರಲ್ಲಿ ನಾವು ಒಂದು ಅಂಶವನ್ನ ಗಮನಿಸಬೇಕಾಗತ್ತೆ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಮೂವರು ಕೂಡ ಕೂತು ಪ್ರೆಸ್ ಮೀಟ್ ಅನ್ನ ಮಾಡ್ತಾರೆ. ಎಲ್ಲ ಒಂದು ಕಡೆ ಪ್ರಧಾನಿ ನರೇಂದ್ರ ಮೋದಿ ಅವರು ಇಲ್ಲೂ ಕೂಡ ಏನೋ ಒಂದು ಸಂದೇಶವನ್ನ ಕೊಡ್ತಾ ಇದ್ದಾರಾ ಅಂತ.
ಎಕ್ಸಾಕ್ಟ್ಲಿ ರಚನಾ, ಇದು ಅದನ್ನೇ ಹೇಳಿದ್ದು, ಭಾರತ ಬದಲಾಗಿದೆ ಅನ್ನುವಂಥ ನಿಟ್ಟಿನಲ್ಲಿ. ನೋಡಿ, ಸಾಮಾನ್ಯವಾಗಿ ಅಂತಾರಾಷ್ಟ್ರೀಯ ನೀತಿಗಳಲ್ಲಿ ಕಲಹ ನೀತಿಗಳನ್ನ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಎಸ್ಪೆಷಲಿ ಭಾರತದಂತಹ ಹ್ಯೂಮನ್ ರೈಟ್ಸ್ ರಾಷ್ಟ್ರಗಳಲ್ಲಿ, ಅಂದ್ರೆ ಹ್ಯೂಮನ್ ರೈಟ್ಸ್, ಮಾನವ ಹಕ್ಕುಗಳು ಅನ್ನುವಂತಹ ಏನು ಸಿದ್ಧಾಂತ ಇದೆ, ಅಥವಾ ಏನು ಮಾನವರಿಗೆ ತೊಂದರೆಯಾಗಬಾರದು, ಧರೆಯೊಳಗಡೆ ಮಾನವರೇ ಮುಖ್ಯ ಅನ್ನುವಂತಹ ನಿಟ್ಟಿನಲ್ಲಿ ಯೋಚಿಸುವಂತಹ ದೇಶಗಳು ಯಾವ್ದಿದಾವೆ, ಆ ದೇಶಗಳಲ್ಲಿ ಯುದ್ಧ ವಿಚಾರಧಾರೆ ಅಂತ ಇದ್ದ ಹಾಗೆ ಒಂದ್ ಸ್ವಲ್ಪ ಕರುಣಾಜನಕವಾಗಿ ಯಾವುದು ಆಗಬಾರದು ಅಂತ ಯೋಚನೆ ಮಾಡುವಂತಹ ದೇಶಗಳಲ್ಲಿ ಭಾರತ ಅಗ್ರಗಣ್ಯ ಸ್ಥಾನದಲ್ಲಿರುವಂತಹದ್ದು. ನಿಮಗೆ ಬೇರೆ ರಾಷ್ಟ್ರಗಳು, ಎಸ್ಪೆಷಲಿ ಅಮೆರಿಕ ಏನ್ ಹೇಳುತ್ತೆ, ನೀವು ಯುದ್ಧಕ್ಕೆ ನೀವು ಹಾತೊರಿಬಾರದು, ನೀವು ಈ ರೀತಿ ಮಾಡಬಾರದು. ಆಮೇಲೆ ನಮ್ಮಲ್ಲಿ ಜಾತ್ಯತೀತ ರಾಷ್ಟ್ರ ಅಂತ ಹೇಳ್ಕೊಂಡಿದ್ರು ಕೂಡ ಹಿಂದೂ ಮುಸ್ಲಿಂ ಪ್ರಾಬ್ಲಮ್ ಇದೆ, ಹಿಂದೂ ಕ್ರಿಶ್ಚಿಯನ್ ಪ್ರಾಬ್ಲಮ್ ಇದೆ, ಅನ್ಯ ಧರ್ಮದ ಮೇಲೆ ಭಾರತದಲ್ಲಿ ಒಂದಷ್ಟು ಅಸಹಿಷ್ಣುತಾ ಮನೋಭಾವನೆಗಳಿದಾವೆ ಅನ್ನುವಂತಹ ಆರೋಪಗಳು ಕೇಳಿಬರ್ಸ್ತಾ ಇದ್ರು, ಎಸ್ಪೆಷಲಿ ಪಾಕಿಸ್ತಾನ ಅಂಡ್ ಚೀನಾ. ಹಾಗೆ ಅಮೆರಿಕ ಕೂಡ ಹೇಳ್ತಾ ಇತ್ತು. ಆದ್ರೆ ಮಿಲಿಟರಿ ಬೇಸ್ ನಲ್ಲಿಯೇ ನಾವು ಉತ್ತರ ಕೊಟ್ಟಿದ್ದೀಯಲ್ಲ, ಎಸ್ಪೆಷಲಿ ಸುದ್ದಿಗೋಷ್ಠಿ ನಡೆಸುವಂತಹ ಸಂದರ್ಭದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್ ಹಾಗೆ ಕ್ರೈಸ್ತ, ನಾವು ಸರ್ವಧರ್ಮ ಸಹಿಷ್ಣುರು ಅನ್ನುವಂತಹ ಮೆಸೇಜ್ ಅನ್ನ ಮೋದಿ ಅಂಡ್ ಸರ್ಕಾರ ಅದ್ಭುತವಾಗಿ ಹೊರಡಿಸಿದೆ ಅಂತ ಹೇಳ್ಬಹುದು. ಈ ಸಂದರ್ಭದಲ್ಲಿ ಮತ್ತೊಂದು ಮಾಹಿತಿಯನ್ನು ಕೊಡ್ಬೇಕಾಗತ್ತೆ ರಚನಾ. ನಾನು ಸಹಾಯಕ ರೆಡಿ, ಪಾಕಿಸ್ತಾನದ ಮೇಲೆ ಭಾರತ ದಾಳಿ ನಡೆಸಿದ್ರೆ ತಕ್ಷಣ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಟ್ರಂಪ್. ಈ ವಿಚಾರವನ್ನು ನಾವು ಪ್ರಸ್ತಾಪ ಮಾಡಬೇಕಾಗ್ತದೆ ಈ ಕ್ಷಣದಲ್ಲಿ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಉದ್ವಿಗ್ನತೆ ಅಥವಾ ಒಂದು ರೀತಿಯಾದಂತಹ ಚಕಮಕಿ, ಗುಂಡಿನ ಚಕಮಕಿ, ಬಾಂಬಿನ ಚಕಮಕಿ, ಹೆಲಿಕಾಪ್ಟರ್ಗಳ ಚಕಮಕಿಗಳು ಜಾಸ್ತಿ ಆಗ್ತಾ ಇದೆ. ಇದರ ಬೆನ್ನಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇದೀಗ ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂತಹದ್ದು ಅಧಿಕೃತವಾಗಿ. ನಾನು ಏನಾದರೂ ಸಹಾಯ ಮಾಡಬಹುದಾದರೆ ನಾನು ಜೊತೆಗಿರ್ತೇನೆ ಎನ್ನುವಂತಹ ಹೇಳಿಕೆಯನ್ನ ಅಮೆರಿಕ ಕೊಟ್ಟಿದೆ. ಎರಡು ದೇಶಗಳ ನಡುವಿನ ಸಂಘರ್ಷವನ್ನ ನಿಲ್ಲಿಸಲು ನಾನು ಸಿದ್ಧ ಎಂಬಲ್ಲಿ ಅನ್ನುವಂತಹ ಅರ್ಥದಲ್ಲಿ ಟ್ರಂಪ್ ಮಾತನಾಡಿದ್ದಾರೆ. ಆದ್ರೆ ಅದೇ ಟ್ರಂಪ್ ತನ್ನ ದೇಶದ ಮೇಲೆ ಭಯೋತ್ಪಾದನೆ ಆದಾಗ ವಿಟೋ ಅಧಿಕಾರವನ್ನ ಬಳಸಿಕೊಂಡು ಯಾವ ರೀತಿಯಾಗಿ ಮುನ್ನುಗ್ತಾ ಇದ್ರು? ಕಣ್ಣು ಮಕ್ಕಳು ಬಾವಿ ತಳ್ಳುವಂತಹ ವಿಚಾರ ಅಮೆರಿಕಾಗೆ ಪದೇ ಪದೇ ಯಾಕೆ ಬರ್ತಾ ಇದೆ ಅನ್ನುವಂತಹ ಗೊತ್ತಿಲ್ಲ. ಬಟ್ ರಷ್ಯಾ ಗೆಳೆಯ ಗೆಳೆಯನೇ, ಹಿತಶತ್ರು ಹಿತಶತ್ರುನೇ ಅನ್ನೋದಕ್ಕೆ ಇನ್ನೊಂದು ಅದ್ಭುತವಾದಂತಹ ಉದಾಹರಣೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ ರಚನಾ. ಇದು ತುಂಬಾ ಭಯಾನಕ. ನಾನು ಎರಡೂ ದೇಶಗಳೊಂದಿಗೆ ಒಳ್ಳೆಯ ಸಂಬಂಧ ಹೊಂದಿದ್ದೇನೆ, ಎರಡನ್ನೂ ಚೆನ್ನಾಗಿ ತಿಳಿಸಿದ್ದೇನೆ, ಅವರವರೇ ಈ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಬೇಕೆಂದು ನಾನು ಬಯಸ್ತೇನೆ, ಈಗಲೇ ನಿಲ್ಲಬೇಕೆಂದು ಆಶಿಸ್ತೇನೆ. ಅವರು ಪ್ರತೀಕಾರ ತೀರಿಸಿಕೊಳ್ತಾ ಇದ್ದಾರೆ, ಈಗಲೇ ನಿಲ್ಲಬೇಕು. ಎರಡೂ ದೇಶಗಳೊಂದಿಗೆ ನಮಗೆ ಒಳ್ಳೆಯ ಸಂಬಂಧವಿದೆ, ನಾನೇನಾದ್ರೂ ಸಹಾಯ ಮಾಡಬಹುದಾದ್ರೆ ನಾನು ಇರ್ತೇನೆ ಎಂದು ಭಾರತ ಪಾಕಿಸ್ತಾನದ ಸಂಘರ್ಷದ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಟ್ರಂಪ್. ಈ ಮೊದಲು ಟ್ರಂಪ್ ಈ ಸಂಘರ್ಷವು ಬಹಳ ಬೇಗನೆ ಕೊನೆಗೊಳ್ಳಲಿ ಎಂದು ಆಶಿಸಿದ್ರು. ಇದು ನಾಚಿಕೆಗೇಡಿನ ಸಂಗತಿ ಎಂದು ಅವರು ಹೇಳಿದ್ರು. ನಾವು ಓವಲ್ ಕಚೇರಿನಲ್ಲಿ ಬರುವಾಗ ಈ ಸುದ್ದಿ ಕೇಳಿದೆವು. ಕೆಲವು ಜನರಿಗೆ ಈ ಹಿಂದೆ ಕೆಲವು ಘಟನೆಗಳ ಆಧಾರದ ಮೇಲೆ ಏನೋ ಆಗಲಿದೆ ಎಂದು ತಿಳಿದಿತ್ತು. ಇದು ಸುದೀರ್ಘ ಕಾಲ ಹೋರಾಡದೆ ಇರುವಂತಹ ಸ್ಥಿತಿ ನಿರ್ಮಾಣವಾಗಲಿ, ಶತಮಾನಗಳಿಂದಲೂ ಹೋರಾಡ್ತಾ ಇದ್ದಾರೆ, ಇನ್ನಾದ್ರೂ ಇದು ಬಗೆಹರಿಲಿ, ಇಲ್ಲ ಇದು ಬಹಳ ಬೇಗ ಕೊನೆಗೊಳ್ಳಲಿ ಎನ್ನುವಂತಹ ಮಾತುಗಳನ್ನ ಆಡಿದ್ರು. ಆದ್ರೆ ಇಬ್ರು ಬೇಕು ಅನ್ನೋದಿದೆಯಲ್ಲ, ಅದು ಬಹುಶಃ It's not a good thing. ಉದಾಹರಣೆಗೆ, ಯಾವುದೋ ಒಬ್ಬ ವ್ಯಕ್ತಿಗೆ ಮತ್ತೊಬ್ಬ ವ್ಯಕ್ತಿಯ ಮೇಲೆ ತೊಂದರೆ ಇದೆ, ಪದೇ ಪದೇ ಆತ ತೊಂದರೆ ಕೊಡ್ತಾ ಇದ್ದಾನೆ ಅಂತಂದಾಗ ಒಂದು ಸಂಸ್ಥೆ ಅಥವಾ ಒಂದು ದೇಶ ಅಥವಾ ಒಂದು ಜವಾಬ್ದಾರಿಯುತ ಸರ್ಕಾರ ಕೇಳುತ್ತೆ ತಮ್ಮ ಜೊತೆಲಿ ಇರೋರನ್ನ, ಇವರಿಂದ ನಮಗ್ ಸಮಸ್ಯೆ ಪದೇ ಪದೇ ಆಗ್ತಾ ಇದೆ ಅಂತ ಅವರೊಂದಷ್ಟು ಆರೋಪ ಮಾಡ್ತಾರೆ. ಈ ಆರೋಪಗಳಿಗೆ ಇದು ಸಾಕ್ಷಿ, ನಾವು ಇದ್ರ ಈ ಹೊಣೆಗಾರಿಕೆಯನ್ನು ತೆಗೆದುಕೊಳ್ಳಿಕ್ಕೆ ರೆಡಿ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮ್ದು ತಪ್ಪಿಲ್ಲ, ಇವ್ರುಗಳಿಂದಲೇ ತಪ್ಪಾಗ್ತಾ ಇದೆ ಅಂತ ಹೇಳಿದಾಗ ಒಂದು ತಪ್ಪು ಸರಿಗಳ ಬಗ್ಗೆ ನ್ಯಾಯ ತೀರ್ಮಾನ ಮಾಡುವಂತಹ ಗಟ್ಸ್ ಇಟ್ಕೋಬೇಕು. ಇಲ್ವಾ ನಾನು ಅವ್ರದೇ ಪರ, ಏನಾದ್ರೂ ಆಗ್ಲಿ ನಾನು ಅವ್ರ ಪರನೇ ನಿಲ್ತೇನೆ ಅನ್ನುವಂತಹ ವ್ಯಕ್ತಿತ್ವವನ್ನಾದ್ರೂ ಹೊರಗಡೆ ಹೊರಬೇಕು. ಇದು ಹೆಂಗಪ್ಪ ಅಂತಂದ್ರೆ, ನೀ ಹತ್ತ ಮಾಡು, ನಾನು ಸತ್ತಂಗ್ ಸಾಯ್ತೀನಿ, ನೀ ಮಾಡ್ದಂಗ್ ಮಾಡು, ನಾನು ಹೇಳ್ದಂಗ್ ಕೇಳ್ತೀನಿ, ನಾನು ಕೇಳಂಗ್ ಕೇಳ್ತೀನಿ, ನೀವು ಮಾಡೋದು ಮಾಡಿ. ಇಂತಹ ಮನೋಭಾವನೆಗಳು ಟ್ರಂಪ್ ಅಲ್ಲಿ ಇದೆ. ಹಾಗೆ ಅಮೆರಿಕ ಕಾಲದಿಂದಲೂ ಕೂಡ, ಶತಮಾನಗಳಿಂದಲೂ ಕೂಡ ಇದನ್ನೇ ಮಾಡ್ಕೊಂಡು ಬಂದಿದೆ. So this is not a good thing. Russia ಆಗಿರಬಹುದು, ಬೇರೆ ಬೇರೆ ರಾಷ್ಟ್ರಗಳಾಗಿರ್ಬಹುದು, ಎಸ್ಪೆಷಲಿ ಇಟಲಿ. ಇಟಲಿ ಎಷ್ಟು ಅದ್ಭುತವಾಗಿ ಭಾರತದ ಜೊತೆ ನಿಂತಿದೆ ಅಂತ ಹೇಳಿದ್ರೆ, ರಷ್ಯಾ ಎಷ್ಟು ಅದ್ಭುತವಾಗಿ ತಮ್ಮ ಯುದ್ಧ ವಿಮಾನಗಳನ್ನು ಕಳಿಸ್ಕೊಡ್ತು ಅಂತ ಹೇಳಿದ್ರೆ, ಅದು ನಿಜವಾದ ಸ್ನೇಹ. ಇದಿದೆಯಲ್ಲ ಅಮೆರಿಕದವರ ಈ ಹೇಳಿಕೆಗಳು, ನಾವು ಸಹಾಯ ಮಾಡ್ತೇವೆ ರೀ, ನಮ್ಮ ಜಗಳಕ್ಕೆ ಬೇರೆ ಯಾರನ್ನೋ ಯಾಕ್ರಿ ಬೇಕು ನ್ಯಾಯ ಸಂಪಾದಕ್ಕೆ? ಜಗತ್ತಿಗೆ ಶಾಂತಿ ಹೇಳ್ಕೊಟ್ಟವರು ಭಾರತೀಯರು, ಜಗತ್ತಿಗೆ ಸೊನ್ನೆ ಕೊಟ್ಟವರು ಭಾರತೀಯರು, ಜಗತ್ತಿಗೆ IT BT ಕ್ಷೇತ್ರಗಳಲ್ಲಿ ದುಡ್ಡಿದೆ ಅಂತ ಹೇಳ್ಕೊಟ್ಟವರು ಭಾರತೀಯರು. ವೆಪನ್ ಮಾರಾಟ ಮಾಡಿಕೊಂಡು ಬಂದ ವ್ಯಾಪಾರಿಗಳಿಗೆ ನ್ಯಾಯ, ನೀತಿ, ಧರ್ಮ, ಮಾನವೀಯತೆ, ಮನುಷ್ಯತ್ವ ಇದರ ಬಗ್ಗೆ ಐಡಿಯಾಲಜಿ ಇರುತ್ತಾ? ಅದಕ್ಕೆ 0.2.0 ಪ್ರಾರಂಭ ಆಗಬಹುದು. ಸಿಂಧೂರ ಮುಂದುವರಿಯುತ್ತೆ ರಚನಾ.
ಖಂಡಿತ. ಇನ್ನೊಂದು ವಿಚಾರ ಏನು ಅಂತ ಅಂದ್ರೆ ವೀರೇಶ್ ವೀರಪ್ಪ, 2 ದಿನಗಳಿಂದ ನಾವು ನೋಡ್ತಾ ಇದ್ವಿ ಏನು ಪಾಕಿಸ್ತಾನದಲ್ಲಿ ಕೆಲವು ಮೋಸ್ಟ್ ವಾಂಟೆಡ್ ಉಗ್ರರನ್ನ ನಮ್ಮ ಭಾರತೀಯ ಸೇನೆ ಸಾಯಿಸಿರುವಂತದ್ದು. ಅದರಲ್ಲಿ ಈ ಪಾಕ್ ಸೈನಿಕರು ಭಾಗಿಯಾಗಿರುವಂತದ್ದು ಬಹಳಷ್ಟು ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಅಂದ್ರೆ ಎಲ್ಲೋ ಒಂದು ಕಡೆ ಪಾಕಿಸ್ತಾನ ಸಂದೇಶವನ್ನ ಕೊಡ್ತಾ ಇದೆ, ನಾವು ಉಗ್ರರಿಗೆ ಬೆನ್ನೆಲುಬಾಗಿ ನಿಂತಿದ್ದೀವಿ ಅಂತ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಬೆನ್ನೆಲುಬಾಗಿ ನಿಂತಿದ್ದೀವಿ ಅಂತಲ್ಲ, ನಾವು ಅವರು, ಅವರು ನಾವು ಅಂತ. ಇದರಲ್ಲಿ ನೋ ಡಿಫ್ರೆನ್ಸಿಯೇಷನ್ ಅಥವಾ ಇದರಲ್ಲಿ ಗೊಂದಲಗಳೇ ಇಲ್ಲ. ಯಾವುದೋ ಓರ್ವ ಇಡೀ ವಿಶ್ವಕ್ಕೆ ಮಾರಕವಾಗಿರುವಂತಹ ಭಯೋತ್ಪಾದನೆಯ ಸಂಘಟನೆಯ ಅಧ್ಯಕ್ಷನೋ, ಉಪಾಧ್ಯಕ್ಷನೋ, ಕಾರ್ಯದರ್ಶಿಯೋ, ಅಲ್ಲಿಯ ಕಮಾಂಡರೋ ಸತ್ತಿದ್ದಾನೆ ಅಂತ ಹೇಳಿದ್ರೆ ಅವನ ಶವ ಸಂಸ್ಕಾರಕ್ಕೆ ಆ ಕ್ಷೇತ್ರದ, ಆ ಜಾಗದ, ಆ ಜಿಲ್ಲೆಯ ಒಬ್ಬ ಲೆಫ್ಟಿನೆಂಟ್ ಕಮಾಂಡೋ ಹೋಗಿ ಅವನಿಗೆ ರಿಪ್ ಹೇಳಿ ಬರ್ತಾನೆ ಅಂತ ಹೇಳಿದ್ರೆ it is clear, it is clear. ಈಗ ನಾನು ನಿಮ್ ಮನೆಗೆ ಊಟಕ್ಕೆ ಬರ್ತಾ ಇದ್ದೀನಿ ಅಂತ ಹೇಳಿದ್ರೆ ನಮಗೂ ನಿಮಗೂ ಒಂದು ಆಪ್ಯಾಯಮಾನ ಸಂಬಂಧ ಇದೆ ಅಂತ ಅರ್ಥ
ಹೌದು.
ಅಲ್ವಾ? ಹಾಗೆ ಯಾವುದೋ ಒಬ್ಬ ರಣ ಹೇಳಿ ಸತ್ತು ಬಿದ್ದಿದ್ದಾನೆ ಅಂತ ಹೇಳಿದ್ರೆ ನಾವು ಭಯೋತ್ಪಾದಕರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೇವೆ ಅಂತ ಬೊಬ್ಬೆ ಹೊಡೆಯೋ ಪಾಕಿಸ್ತಾನ ಅದೇ ಉಗ್ರ ಸತ್ತು ಬಿದ್ದಾಗ, ಸಂಹಾರ ಮಾಡಿದಾಗ, ನಾನು ಒಂದೊಂದು ಸತ್ತು ಬಿದ್ದ ಅನ್ನಲ್ಲ, ಸಂಹಾರ ಅಂತ ಹೇಳ್ತೀನಿ. ಭಾರತೀಯರು ಅವರನ್ನ ಸದೆಬಡಿದು ಸಂಹರಿಸ್ತಾ ಇದ್ದಾರೆ. ಆಗ ಅವರ ತಿಥಿಗೋ ಅವರ ಸಾವಿಗೋ ಹೋಗಿ ಬಿರಿಯಾನಿ ತಿನ್ಕೊಂಡು ಬಂದ್ರೆ ಅವ್ರನ್ನ ನಾವು ಫ್ರೆಂಡ್ಸ್ ಅಂತ ಕರೀಲೇಬೇಕಲ್ಲ, ಅಥವಾ ಅವರಿಬ್ರು ಒಂದೇ ಅಂತ ಹೇಳಲೇಬೇಕಲ್ಲ, ಬೇರೆ ಆಪ್ಷನ್ ಇಲ್ಲ. ಆಮೇಲೆ ಅವ್ರು ನಡ್ಕೊಳ್ತಾ ಇರೋದು ಅನ್ನೋದೇನಲ್ಲ ರಚನಾ, ಅವ್ರದೇ ನಿಮಗೆ ಬೇರೆ ತಾಟೆ ಬೇಡ ಅದ್ರಲ್ಲಿ. ಯಾಕೆ ಅಂತ ಹೇಳಿದ್ರೆ ISI ಮುಖ್ಯ ಕಚೇರಿ ಪಾಕಿಸ್ತಾನದ ಮಿಲಿಟರಿ ಪ್ಯಾಡಿನ ಪಕ್ಕದಲ್ಲಿ ಇದೆ ಅಂತ ಹೇಳಿದ್ರೆ ಮಿಲಿಟರಿ ಪ್ಯಾಡ್ ನಲ್ಲಿ ರಾ ಹೇಗೆ ಕೆಲಸ ಮಾಡುತ್ತೋ ಹಂಗೆ ಅವರಲ್ಲೂ ಒಂದು ಬೇಹುಗಾರಿಕಾ ಪಡೆ ಇರಲ್ವೇ? ಅವರು ನಮ್ಮ ಆಫೀಸ್ ಪಕ್ಕದಲ್ಲೇ ಇದ್ದಾರೆ, ಇವ್ರನ್ನ ಬರೀ ಕಾಂಪೌಂಡ್ ಹಾರಿದ್ರೆ ಸಾಕು ಹಿಡ್ಕೊಂಡ್ಬಿಡ್ಬೋದು ಅಂತ ಹೇಳಿರಲ್ವೇ? ಇದೆಲ್ಲ ಇರುತ್ತೆ. ಬಟ್ ಇದು ಹೆಂಗೆ ಅಂತಂದ್ರೆ ಕಣ್ಣೊರೆಸುವಂತಹ ತಂತ್ರ. ಪಕ್ಕದಲ್ಲೇ ಇದ್ರು ಕೂಡ ಅವ್ರನ್ನ ಹಿಡಿಲಿಕ್ಕಾಗ್ಲಿಲ್ಲ. ಭಾರತ 9 ಕಡೆ ಲಾಂಚ್ ಪ್ಯಾಡ್ ಅನ್ನ ಪ್ಲಾನಿಂಗ್ ಮಾಡ್ತು. LOC ಒಳಗಡೆಯೇ ಹೋಗದೆ ಹೊರಗಡೆಯೇ ನಿಂತು 300 ಕಿಲೋಮೀಟರ್ ಇಂದಲೇ ತನ್ನ ಶಕ್ತಿಯನ್ನ ಪ್ರದರ್ಶನ ಮಾಡ್ತು. 9 ನೆಲೆಗಳು ಧ್ವಂಸ ಆಯಿತು. ಅಲ್ಲಿ ಒಂದಷ್ಟು ಜನ ಉಗ್ರಗಾಮಿಗಳು ಹತರಾದ್ರು, ಸತ್ತರು, ಸಂಹಾರ ಮಾಡ್ಲಾಯ್ತು. ಅವರ ಸಾವುಗಳಿಗೆ ಇವರುಗಳು ಹೋಗಿ ರಿಪ್ ಹೇಳ್ಬಿಟ್ಟು ಬರುವಂತಹದ್ದು ಬಹಳ ಸ್ಪಷ್ಟವಾಗಿ ಕಾಣಿಸ್ತು. ಇನ್ನೇನು ಅವ್ರ ಹತ್ರ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ನಾವು?
ಖಂಡಿತ ವೀರೇಶ್ ವೀರಪ್ಪ, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಏನು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಆರಂಭವಾಗಿದೆ. ಈಗಾಗಲೇ ಪಾಕಿಸ್ತಾನದಿಂದ ಬರುವಂತಹ ಎಲ್ಲ ಕ್ಷಿಪಣಿಗಳನ್ನ, ಡ್ರೋನ್ಗಳನ್ನ ಭಾರತ ಹೊಡೆದುರುಳಿಸಿದೆ. ಭಾರತೀಯ ಸೇನೆ ಎಲ್ಲದಕ್ಕೂ ಕೂಡ ಸಜ್ಜಾಗಿ ನಿಂತಿದೆ. ಏನು ನಮ್ಮ ನ್ಯೂಸ್ ಡೆಸ್ಕ್ ಇಂದ ಏನು ವೀರೇಶ್ ವೀರಪ್ಪ ಅವರು ಕಂಪ್ಲೀಟ್ ಆಗಿ ಆಪರೇಷನ್ ಸಿಂಧೂರ್ 2.0 ಏನಿದೆ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತಾ ಹೋದ್ರು. ಏನಾಗ್ತಾ ಇದೆ, ಏನಾಗಬಹುದು, ಜೊತೆಗೆ ತನ್ನ ಕಪಿಚೇಷ್ಟೆಯನ್ನ ಪಾಕಿಸ್ತಾನ ಹೇಗ್ ಮುಂದುವರ್ಸುತ್ತೆ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಕೊಟ್ರು. ಒಟ್ಟಿನಲ್ಲಿ ಈ ಕ್ಷಿಪಣಿಗಳನ್ನ ಜೊತೆಗೆ ಡ್ರೋನ್ಗಳನ್ನ ಭಾರತೀಯ ಸೇನೆ ಹೊಡೆದುರುಳಿಸಿದೆ. ತನ್ನ ಕೈಯಲ್ಲಿ ಆಗ್ಲಿಲ್ಲ ಅಂತ ಅಂದ್ರೂ ಮೈ ಪರ್ಚ್ಕೊಳ್ಳುವಂತ ಕೆಲಸವನ್ನ ಇಲ್ಲಿ ಪಾಕಿಸ್ತಾನ ಮಾಡ್ತಾ ಇರುವಂತದ್ದು. ತನ್ನ ಶಸ್ತ್ರಾಸ್ತ್ರಗಳನ್ನೆಲ್ಲ ಭಾರತದ ಮೇಲೆ ದಾಳಿ ಮಾಡ್ತಾ ಇದೆ. ಆದ್ರೂ ಕೂಡ ಭಾರತೀಯ ಸೇನೆ ಯಾವುದಕ್ಕೂ ಕೂಡ ಜಗ್ತಾ ಇಲ್ಲ, ಯಾವುದಕ್ಕೂ ಕೂಡ ಬಗ್ತಾ ಇಲ್ಲ, ಯಾವುದಕ್ಕೂ ಕೂಡ ಕುಗ್ತಾ ಇಲ್ಲ. ಕಂಪ್ಲೀಟ್ ಆಗಿ ಪಾಕಿಸ್ತಾನದ ಮೇಲೆ ಪ್ರತ್ಯುತ್ತರವನ್ನ ಕೊಡ್ತಾ ಇದೆ, ಪಾಕಿಸ್ತಾನದ ಮೇಲೆ ದಾಳಿಯನ್ನ ಮಾಡ್ತಾ ಇದೆ. ಒಬ್ಬೊಬ್ಬ ನಾಗರಿಕರ ಜೀವಕ್ಕೂ ಕೂಡ ನ್ಯಾಯವನ್ನ ಒದಗಿಸ್ತಾ ಇದೆ. ಅವತ್ತು ಏನು ಪಹಲ್ಗಾಮ್ನಲ್ಲಿ ನಡೆದಂತಹ ಪ್ರವಾಸಿಗರ ಮೇಲಿನ ದಾಳಿ ಇದೆ, ನೀನ್ ಹಿಂದೂನಾ ಅಂತ ಕೇಳಿ ಕೇಳಿ, ಹಿಂದೂ ಧರ್ಮವನ್ನ ಕೇಳಿ ಕೇಳಿ ಅವತ್ತು ಹತ್ಯೆಯನ್ನ ಮಾಡಿದ್ರು. ಪ್ರತಿಯೊಬ್ಬ ಸಾವಿಗೂ ಕೂಡ ಇಲ್ಲಿ ನ್ಯಾಯವನ್ನ ಒದಗಿಸ್ತಾ ಇದೆ ನಮ್ಮ ಭಾರತೀಯ ಸೇನೆ. ಜೊತೆಗೆ ಏನು ನಾಗರಿಕರನ್ನ, ಮಕ್ಕಳನ್ನ ಟಾರ್ಗೆಟ್ ಮಾಡಿ ಪಾಕಿಸ್ತಾನ ಇವತ್ತು ಅಟ್ಯಾಕ್ ಅನ್ನ ಮಾಡ್ತಾ ಇದೆ, ಅದಕ್ಕೂ ಕೂಡ ತಕ್ಕ ಉತ್ತರವನ್ನ ಕೊಡ್ತಾ ಇರುವಂತದ್ದು. ಕಂಪ್ಲೀಟ್ ಆಗಿ ನಮ್ಮ ಭಾರತೀಯ ಸೇನೆ ಎಲ್ಲದಕ್ಕೂ ಕೂಡ ಸಜ್ಜಾಗಿದೆ. ಪಾಪಿ ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನ ಕೊಡ್ತಾ ಇದೆ. ಇದು ಇನ್ನ ಮುಂದುವರಿಯುತ್ತೆ.